ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಜೀವನ ದರ್ಶನ ಅನ್ನುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಪ್ರೀತಿಯ ಸುಸ್ವಾಗತ. ಇಂದಿನ ವಿಷಯ ಜೀವನದ ಅರ್ಥ ಅಥವಾ ಜೀವನಕ್ಕೆ ಏನು ಅರ್ಥ ಅನ್ನೋದನ್ನು ಕೇಳಿರುವಂತಹ ಪ್ರಶ್ನೆಗೆ ಉತ್ತರಗಳನ್ನು ಕೊಡ್ತೀನಿ. ಸ್ನೇಹಿತರೆ, ನಾವು ಜೀವನಕ್ಕೆ ಅರ್ಥ ಏನು ಇರೋದಿಲ್ಲ, ಆದರೆ ನಾವು ಜೀವನಕ್ಕೆ ಅರ್ಥವನ್ನು ನೀಡಬೇಕಾಗತ್ತೆ. ಯಾರ್ಯಾರು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಿರೋ, ಜೀವನಕ್ಕೆ ಅರ್ಥ ಏನು ಅಂತ ಹುಡುಕೋದಕ್ಕಿಂತ ಜೀವನಕ್ಕೆ ಏನೂ ಅರ್ಥ ಇಲ್ಲ, ಅದು ನ್ಯೂಟ್ರಲ್. ಈಗ ಒಂದು ಕತ್ತಿ, ಆ ಕತ್ತಿಯನ್ನು ನೀವು ತಗೊಂಡಿದ್ದೀರಾ, ತಗೊಂಡು ಏನು ಮಾಡ್ತೀರಾ? ಕತ್ತು ಕತ್ತರಿಸ್ತೀರಾ ಪ್ರಾಣಿ ಪಕ್ಷಿಗಳದು, ಅಥವಾ ಅದನ್ನು ಕೆಲಸಕ್ಕೋಸ್ಕರ ಉಪಯೋಗಿಸ್ಕೊಳ್ತೀರಾ? ಒಂದು ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ಬಹುದು ಕತ್ತಿಯನ್ನು, ನಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ಬಹುದು. ಈ ಕೊಲೆಗಡುಕರು ಕೊಲೆ ಮಾಡೋದಕ್ಕೆ ಚಾಕುವನ್ನು ಉಪಯೋಗಿಸ್ತಾರೆ, ಅದೇ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಕೂಡ ಚಾಕುವನ್ನು ಉಪಯೋಗಿಸ್ತಾರೆ. ಒಬ್ಬರು ಜೀವ ತೆಗೆಯೋದಕ್ಕೆ, ಇನ್ನೊಬ್ಬರು ಜೀವ ಉಳಿಸೋದಕ್ಕೆ. ಅದಕ್ಕೆ ಎರಡಕ್ಕೂ ಬೇಕಾಗಿರೋದು ಒಂದೇ ಟೂಲ್ಸ್. ಆ ಟೂಲ್ಸನ್ನು ನಾವು ಯಾವುದಕ್ಕೆ ಉಪಯೋಗಿಸ್ತೀರಿ ಅದಕ್ಕೆ ಉಪಯೋಗಕ್ಕೆ ಬರ್ತದೆ. ಅದೇ ರೀತಿ ಜೀವನಕ್ಕೇನು ಅರ್ಥ ಇಲ್ಲ, ಅದು ನ್ಯೂಟ್ರಲ್. ಆ ನ್ಯೂಟ್ರಲನ್ನು ಒಬ್ಬೊಬ್ಬರು ನಿಮ್ಮ ನಿಮ್ಮ ದೃಷ್ಟಿಕೋನಗಳನ್ನು ಅಥವಾ ನಿಮಗೆ ಎಷ್ಟು ಬುದ್ಧಿ ಜ್ಞಾನ ಇದೆ, ನಿಮ್ಮ ಗುರಿ ಸಾಧನೆ ಯಾವುದರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನೀವು ಯಾವುದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀರಾ, ಸ್ಪೆಷಲಿಸ್ಟ್ ಆಗಿದ್ದೀರಾ, ಅದರ ಮೇಲೆ ಜೀವನಕ್ಕೆ ನೀವು ಅರ್ಥವನ್ನು ಕೊಡ್ತಾ ಹೋಗಬೇಕು. ನಿಮ್ಮೆಲ್ಲರಿಗೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ, ಮಹಾತ್ಮ ಗಾಂಧಿ ಸ್ವತಂತ್ರ ಹೋರಾಟಗಾರರಲ್ಲಿ ಬಹಳ ಮುಖ್ಯವಾಗಿ ಇದ್ದಂಥವ್ರು, ಮುಖ್ಯಸ್ಥರು. ಎಲ್ಲರೂ ಕೂಡ ಬಹಳ ಮುಖ್ಯವೇ, ಆದರೆ ಮುಂದಾಳತ್ವವನ್ನು ವಹಿಸಿ ಆ ಒಂದು ಸ್ವತಂತ್ರದಲ್ಲಿ ಪಾಲ್ಗೊಂಡು ಬ್ರಿಟಿಷರನ್ನು ದೇಶ ಬಿಟ್ಟು ಹೊರಗಡೆ ಹೋಗೋದ್ರ ರೀತಿ ಮಾಡಿದ್ರು. ಸೊ ಮಹಾತ್ಮ ಗಾಂಧಿ ಜೀವನಕ್ಕೆ ಅವರದೇ ಆದಂತಹ ಅರ್ಥವನ್ನು ನೀಡಿದರು. ಅದೇ ರೀತಿ ವಿವೇಕಾನಂದ ಸ್ವಾಮಿ ಅವರು ಜೀವನಕ್ಕೆ ಧರ್ಮ ಪ್ರಚಾರವನ್ನು ಮಾಡೋದ್ರ ಮೂಲಕ ಇಡೀ ದೇಶವನ್ನೆಲ್ಲ ಸುತ್ತಿ ವೀರ ಸನ್ಯಾಸಿ ಅಂತ ಹೆಸರು ತಗೊಂಡ್ರು. ಸೊ ಇವರು ಕೂಡ ಜೀವನಕ್ಕೆ ಒಂದು ಅರ್ಥವನ್ನು ಕೊಟ್ಟರು. ಬುದ್ಧ ಜೀವನಕ್ಕೆ ಒಂದು ಅರ್ಥವನ್ನು ಕೊಟ್ಟ. ಸರ್ವಜ್ಞ, ಸಂತ ಶಿಶುನಾಳ ಶರೀಫರು, ಬಸವಣ್ಣ, ಅಲ್ಲಮ ಪ್ರಭುಗಳು, ಎಷ್ಟು ಜನ ಒಬ್ಬರ ಇಬ್ಬರ ಲೀಸ್ಟ್ಗಳನ್ನು ಮಾಡ್ತಾ ಹೋದರೆ ಸಾವಿರಾರು ಜನ. ನಮ್ಮ ಭಾರತದಲ್ಲೇ ತಗೊಳ್ಳಿ, ಹೊರದೇಶದಲ್ಲಿ ತಗೊಳ್ಳಿ, ಪ್ರತಿಯೊಬ್ಬರು ಕೂಡ ಜೀವನಕ್ಕೇನು ಅರ್ಥ ಇಲ್ಲ, ಆದರೆ ಎಲ್ಲರೂ ಕೂಡ ಜೀವನಕ್ಕೆ ಅರ್ಥವನ್ನು ನೀಡ್ತಾ ಹೋದರು. ಅದೇ ರೀತಿ ಈ ಜೀವನ ದರ್ಶನ ಅನ್ನೋ ಕಾರ್ಯಕ್ರಮ ಕೂಡ ಎಲ್ಲ ವ್ಯಕ್ತಿಗಳಿಗೂ ಸಾರ್ಥಕವಾದ ಬದುಕನ್ನು ನಾವು ಬದುಕೋದಕ್ಕೆ, ಜೀವಿಸೋದಕ್ಕೆ ಈ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಬಹಳ ಬಹಳವಾಗಿ ಸಹಾಯ ಮಾಡುತ್ತೆ. ಫೇಸ್ಬುಕ್ಕಲ್ಲಿ ನೋಡ್ತಿರೋರು ಫೇಸ್ಬುಕ್ಕಲ್ಲಿ ನೋಡ್ಕೊಳ್ಬಹುದು. ದಿನನಿತ್ಯ ಸಂಜೆ 7 ಗಂಟೆಗೆ ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲೂ ಬರುತ್ತೆ. ಯಾವುದ್ರಲ್ಲಿ ಬೇಕಾದರೂ ನೀವು ನೋಡ್ಕೊಳ್ಳಿ. ಈ ಜೀವನಕ್ಕೆ ಒಂದು ಅರ್ಥ ಸಿಗಲಿ ಅನ್ನೋದಕ್ಕೋಸ್ಕರ ಜೀವನ ದರ್ಶನ ಅನ್ನುವ ಕಾರ್ಯಕ್ರಮವನ್ನು ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಅದನ್ನೇ ವಿಷಯಗಳನ್ನಾಗಿ ಮಾಡಿಕೊಂಡು ದಿನಕ್ಕೊಂದು ವಿಷಯದಂತೆ ನಿಮ್ಮ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಬಯಸ್ತೀನಿ. ಸ್ನೇಹಿತರೆ, ಪ್ರತಿಯೊಬ್ಬರೂ ನಮ್ಮ ಬದುಕನ್ನು ನಾವು ಹೇಗೆ ಜೀವಿಸ್ತೀರಿ? ದುಷ್ಕರ್ಮಿಗಳಾಗಿ ದುರ್ಮಾರ್ಗವನ್ನು ಹಿಡಿದು ಸಾಕ್ತೀರಾ ಅಥವಾ ಸತ್ಕರ್ಮವನ್ನು ಮಾಡ್ತಾ ಸನ್ಮಾರ್ಗದಲ್ಲಿ ಸಾಗೋದಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಸಹವಾಸ ಹೇಗಿದೆ? ನಿಮ್ಮ ಬುದ್ಧಿ ಜ್ಞಾನ, ಯಾರ ಜೊತೆ ಕುಂತ್ಕೊಳ್ತೀರಾ, ಯಾರ ಜೊತೆ ನಡೆದಾಡ್ತೀರಾ, ಯಾರ ಜೊತೆ ಮಾತಾಡ್ತೀರಾ, ಇದೆಲ್ಲವೂ ಕೂಡ ನಿಮ್ಮ ಜೀವನದ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರುತ್ತೆ. ಅದನ್ನು ನೀವು ಅರ್ಥೈಸ್ಕೊಂಡು ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ನಡೆ ಕೆಸರಲ್ಲಿ ಮುಳ್ಳು ತುಳಿದಂತೆ ಸರ್ವಜ್ಞ ಅಂತ ಸರ್ವಜ್ಞನ ವಚನಗಳಿದೆ. ನಿಮ್ಮ ಸಹವಾಸ ಹೇಗಿದೆಯೋ ಆ ರೀತಿ ನಿಮ್ಮ ಜೀವನ ಕೂಡ ಇರುತ್ತೆ. ಆದ್ದರಿಂದ ಹೆಚ್ಚು ಜನ ಸೋಮಾರಿಗಳು, ಆಲಸ್ಯ ಇರೋವಂಥವ್ರು, ಜಡತ್ವ ಇರೋವಂಥವ್ರು ಅಥವಾ ದುಷ್ವ್ಯಸನಿಗಳು, ದುರಭ್ಯಾಸಗಳನ್ನು ಇಟ್ಕೊಂಡಂಥವ್ರು, ಇಂಥವ್ರ ಜೊತೆಗೆ ನಿಮ್ಮ ಒಡನಾಟ, ಕುಂತ್ಕೊಳ್ಳೋದು, ಎದ್ದೇಳೋದು, ಮಾತಾಡೋದು, ಒಡನಾಟ ಇದ್ದರೆ ಖಂಡಿತವಾಗ್ಲೂ ನೀವು ನಿಮ್ಮ ಜೀವನವನ್ನು ಸುಧಾರಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತಾರೆ ಹಿರಿಯರು. ಆದ್ದರಿಂದ ಅಂಥವ್ರನ್ನೆಲ್ಲ ಬಿಟ್ಟು ಯಾರು ಬುದ್ಧಿವಂತರಿದ್ದಾರೆ, ನಿಮ್ಮ ವ್ಯಾಪಾರದಲ್ಲಿ ನಿಮ್ಮನ್ನು ಅಭಿವೃದ್ಧಿಗೊಳಿಸುವಂಥವ್ರು, ಬೆನ್ನು ತಟ್ಟೋರು ಅಂಥವ್ರು, ಬೆಂಬಲಿಸುವಂಥವ್ರು, ಉತ್ಸಾಹವನ್ನು ನೀಡುವಂಥವ್ರು, ಅತ್ಯದ್ಭುತವಾದ ಮಾಹಿತಿಗಳನ್ನು ನೀಡೋರು, ಜ್ಞಾನವನ್ನು ನೀಡೋರು, ಮಾರ್ಗದರ್ಶನವನ್ನು ಮಾಡೋರು, ಇಂಥವರ ಬಳಿ ನೀವು ಹೆಚ್ಚಿನ ಒಡನಾಟಗಳನ್ನು ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದ ಮೇಲೆ ಇವು ಕೂಡ ಪ್ರಭಾವ ಬೀರುತ್ತೆ. ಹೇಗೆ ನಾವು ತಿಪ್ಪೆಗುಂಡಿಯಲ್ಲಿದ್ದು ಸುಗಂಧ ಪರಿಮಳವೇ ಬೇಕು ಅಂತಂದರೆ ತಿಪ್ಪೆಗುಂಡಿಯಿಂದ ಹೇಗೆ ಸುಗಂಧ ಬರುತ್ತೆ? ಅಲ್ಲಿ ದುರ್ಗಂಧ ಬೀರುತ್ತೆ, ಅದನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಅದೇ ನೀವು ಯಾವುದಾದ್ರೂ ಒಂದು ದೇವಾಲಯಕ್ಕೆ ಹೋದರೆ ಗಮ್ಮಂತ ಕರ್ಪೂರದ ವಾಸನೆ ಬರುತ್ತೆ, ಗಂಧದ ಕಡ್ಡಿ ವಾಸನೆ ಬರುತ್ತೆ, ಹೋಮ ಹವನಗಳು ಮಾಡಿರೋಂಥ ಒಂದು ಗಿಡಮೂಲಿಕೆಗಳ ಸ್ಮೆಲ್ ಬರುತ್ತೆ. ದೇವಸ್ಥಾನದಲ್ಲಿ ಹೋಗಿ ನಾವು ದುರ್ಗಂಧವನ್ನು ಬೀರೋದಕ್ಕೆ ಸಾಧ್ಯವಿಲ್ಲ, ದುರ್ಗಂಧ ಅಲ್ಲಿ ಸಿಗೋದೂ ಇಲ್ಲ. ಅದೇ ತಿಪ್ಪೆಗುಂಡಿಲಿ ಹೋಗಿ ನಾವು ಸುಗಂಧ ಬೇಕು ಅಂದರೆ ಸಿಗೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸ್ನೇಹವು ಕೂಡ ಒಂದು ದೇವಾಲಯದ ಥರ ಇರುತ್ತೆ ವ್ಯಕ್ತಿಗಳು, ಮತ್ತೊಂದು ತಿಪ್ಪೆಗುಂಡಿ ಥರ ಇರ್ತಾರೆ. ಯಾರ್ಯಾರು ಈ ತಿಪ್ಪೆಗುಂಡಿ ಹತ್ರ ಹೋಗಿ ನಿಂತ್ಕೊಳ್ತಿರೋ ನಿಮಗೆ ಕೇವಲ ದುರ್ಗಂಧಗಳು ಮಾತ್ರನೇ ಮೂಗಿಗೆ ಬಡಿಯುತ್ತೆ ಹೊರತು ಸುಗಂಧಗಳು ಬರೋದಿಲ್ಲ.
ತಿಪ್ಪೆಗುಂಡಿ ಹತ್ರ ನಿಂತ್ಕೊಂಡು ನನಗೆ ಸುಗಂಧ ಬೇಕು ಅನ್ನೋರು ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅದೇ ರೀತಿ ನಿಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಯಾರ ಒಡನಾಟದಲ್ಲಿರ್ತಿರೋ ಇವರು ತಿಪ್ಪೆಗುಂಡಿನ ಅಥವಾ ಮಂದಿರದಲ್ಲಿ ಬರುವಂತಹ ಸುಗಂಧ ನಿಮ್ಮ ಪರಿಮಳಗೆ ಮೂಗಿಗೆ ಹೇಗೆ ಬಡಿಯುತ್ತೋ ಆ ರೀತಿ ಇರುವಂಥವ್ರ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಕಸ್ಮಾತ್ ನೆಗೆಟಿವ್ ಪೀಪಲ್ ಏನಾದರೂ ನಿಮ್ಮ ಸುತ್ತಮುತ್ತ ಇದ್ದರೆ ಅವ್ರನ್ನ ನಿಧಾನವಾಗಿ ಇಗ್ನೋರ್ ಮಾಡಿ, ಅವ್ರನ್ನ ಬಿಟ್ಟು ಸತ್ಸಂಗವನ್ನು ಮಾಡ್ಕೊಳ್ಳಿ, ಸಜ್ಜನರ ಸಂಘವನ್ನು ಮಾಡಿ, ಯಾರು ಜ್ಞಾನಿಗಳ ಒಡನಾಟವನ್ನು ಮಾಡಿ. ಬುದ್ಧಿವಂತರು ನಿಮ್ಮ ಏಳಿಗೆಗಾಗಿ, ನಿಮ್ಮ ಬೆಳವಣಿಗೆಗಾಗಿ ಅವರ ಒಡನಾಟದಿಂದ ಖಂಡಿತವಾಗಲೂ ಸಾಧ್ಯವಾಗುವಂಥ ವ್ಯಕ್ತಿಗಳನ್ನು ನೀವು ಸಂಪರ್ಕದಲ್ಲಿ ಇಟ್ಕೊಂಡ್ರೆ ನೀವು ಬೆಳಿತೀರಾ, ಅವರು ಕೂಡ ಬೆಳೆದೇ ಬೆಳೀತಾರೆ. ಇದೊಂದು ಪಾಸಿಟಿವ್ ಸರ್ಕಲ್ ಇರಬೇಕು, ಒಂದು ಕ್ರಿಯೇಟಿವ್ ಸರ್ಕಲ್ ಇರಬೇಕು. ಸೃಜನಾತ್ಮಕವಾಗಿ ಚಿಂತನೆಗಳು ಮಾಡೋರು, ಜೀವನವನ್ನು ನಡೆಸುವಂಥವ್ರು ಇದ್ದರೆ ಖಂಡಿತವಾಗ್ಲೂ ಅತ್ಯದ್ಭುತವಾಗಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಅದನ್ನು ನೀವು ಮಾಡಿಕೊಳ್ಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಿಮ್ಮೆಲ್ಲ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರಗಳನ್ನು ಕೊಡ್ತೀನಿ. ಭವಿಷ್ಯದಲ್ಲಿ ನಿಮಗೆ ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ನಿರಂತರವಾದ ಮಾರ್ಗದರ್ಶನ, ಬೆಂಬಲವೂ ಕೂಡ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬೋದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಜ್ಞಾನ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭ ದಿನ.